ಮಾಧ್ಯಮ ಪ್ರತಿನಿಧಿಗಳಿಗೆ ಧಮ್ಕಿ ಹಾಕಿದ ಕಾಗವಾಡ ಶಾಸಕರ ಆಪ್ತ.
ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ
ಹೌದು, ಕಾಗವಾಡ ಶಾಸಕರ ಎದುರೇ ಮಾಧ್ಯಮದ ಪ್ರತಿನಿಧಿಗಳಿಗೆ ಧಮ್ಕಿ ಹಾಕಿದ ವ್ಯಕ್ತಿ.
ಕಾಂಗ್ರೆಸ್ ಎಮ್ ಎಲ್ ಎ
ಶಾಸಕ ರಾಜು ಕಾಗೆಯವರ ಎದುರು ವಿಡಿಯೋ ಮಾಡಿ ಮಾಧ್ಯಮದವರಿಗೆ ಬೆದರಿಕೆ. ಬೆವಣೂರು ಗ್ರಾಮದ ಜಾತ್ರಾ ಮಹೋತ್ಸವದ ವೇಳೆ ಈ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಬೆವಣೂರು ಗ್ರಾಮ. ಸಂತೋಷ್ ಚುರ್ಮೂಲೆ ಎಂಬುವರಿಂದ ಮಾಧ್ಯಮದವರಿಗೆ ಬೆದರಿಕೆ. ಬೆವಣೂರು ಗ್ರಾಮದ ಅಮೋಘ ಸಿದ್ದೇಶ್ವರ ಜಾತ್ರೆಯಲ್ಲಿ ಪಾಲ್ಗೊಂಡಿದ್ದ ಶಾಸಕ ರಾಜು ಕಾಗೆ. ಶಾಸಕ ರಾಜು ಕಾಗೆಯ ಬಗ್ಗೆ ಮಾಧ್ಯಮದವರು ಬೇರೆ ದೃಷ್ಟಿಯಿಂದ ವೈರಲ್ ಮಾಡಿದ್ರೆ ಮನೆ ಹೊಕ್ಕು ಕೈಕಾಲು ಮುರಿಯುವುದಾಗಿ ಬೆದರಿಕೆ ಹಾಕಿದ್ದಾರೆ. ಶಾಸಕರ ಎದುರೇ ಬೆದರಿಕೆ ಹಾಕ್ತಿದ್ರು ಕೂಡ ತುಟಿ ಪಿಟಕ್ ಅನ್ನದ ಕಾಗವಾಡ ಶಾಸಕ ರಾಜು ಕಾಗೆಯವರು. ಸಂವಿಧಾನದ ನಾಲ್ಕನೆಯ ಅಂಗ ಮಾಧ್ಯಮದ ಪ್ರತಿನಿಧಿಗಳಿಗೆ ಧಮಕಿ ಹಾಕ್ತಿದ್ರು ಕೂಡ ಸುಮ್ಮನೆ ನಿಂತ ಶಾಸಕ ರಾಜು ಕಾಗೆ.
ಬ್ಯಾರೆದವ್ರು ಯಾರ
ವರದಿ Gangadhar Shirgavi, G S five T V Kannada news, Kagwad.
ಈಗ ಹೇಳತ್ತೀನಿ ಓಪನ್. ನಮ್ಮ
ನಿರಂತರ ನಿಮ್ಮ ಸೇವೆ ನಮ್ಮದು.
ನಮ್ಮ ಕಾಗೆ ಸಾಹೇಬ್ರು ಯಾರ ಮೀಡಿಯಾದವ್ರು ಬ್ಯಾರೆ ದೃಷ್ಟಿದಾಗ ವೈರಲ್ ಮಾಡ್ರಿ ಅಂದ್ರ ಮನಿ ಹೋಗಿ ಕೈಕಾಲು ಮುರಿತೀವ ಮತ್ತ. ಏ ಇಲ್ರಿ ಗಪ್ರಿ. ನಮ್ಮ ಕಾಗೆ ಸಾಹೇಬ್ರ ಅಂದ್ರ ಪಾಪ ಅವ್ರ ದೇವ್ರ ಗತಿ ಶಿಕಾರ ನಮ್ಮ ಕಾಂಗ್ರೆಸ್ ಎಮ್ ಎಲ್ ಎ. ಮತ್ತ ಇವ ಬಾಂಬೆದಾಗ ಓಡ್ ಬಾಂಬೆ ಓಡಿ ಹೋಗ್ಯಾನ. ಹಂಗ ಯಾರ ನೀವು ಬ್ಯಾರೆದವ್ರು ಯಾರ ಟಾರ್ಚರ್ ಕೊಟ್ರಿ ಸಿದ್ದರಾಮಯ್ಯ ಸಾಹೇಬ್ರ ಫ್ಯಾಮಿಲಿ ಬಿ ಐತಿ, ಮತ್ತು ನಾವು ಅದೀವಿ.